ಯಾರ್ಯಾರೆಲ್ಲ whatsapp ನ ಯೂಸ್ ಮಾಡ್ತಾ ಇದ್ದೀರಾ, ನಿಮ್ಮ messages ಗಳು ಬೇರೆಯವರು ನೋಡಬಾರ್ದು ಅಂತಂದರೆ ಇವಾಗಲೇ ನಾನು ಹೇಳೋ ಆಪ್ಷನ್ ಹೋಗಿ ಎಲ್ಲರೂ ಕೂಡ ಚೆಕ್ ಮಾಡ್ಕೊಳ್ಳಿ. ನೀವು ಪಾಸ್ವರ್ಡ್ ಇಟ್ಕೊಂಡಿದ್ರು ಕೂಡ ನಿಮ್ಮ ಒಂದು whatsapp messages ಗಳನ್ನ ಕೆಲವರು ಕದ್ದು ಮುಚ್ಚಿ ನೋಡ್ತಾ ಇರ್ತಾರೆ. ಹಾಗಾಗಿ ಇವತ್ತು ನಾನು ಹೇಳೋ ಸೆಟ್ಟಿಂಗ್ಸ್ನ ನೀವೆಲ್ಲರೂ ಕೂಡ ಹೋಗಿ ಚೆಕ್ ಮಾಡ್ಕೊಳ್ಳಿ. ಅದೇನು ಸೆಟ್ಟಿಂಗು, ಎಲ್ಲಿ ಚೆಕ್ ಮಾಡೋದು ಎಲ್ಲನೂ ಕೂಡ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಯೂಟ್ಯೂಬಲ್ಲಿ ನೋಡ್ತಾ ಇರೋರು ಬೇಗ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಪ್ರತಿದಿನ ವೀಡಿಯೋಸ್ಗಳಾಗ್ತಾ ಇರ್ತೀನಿ, ಮಿಸ್ ಮಾಡ್ಕೊಬೇಡಿ, ಬೇಗ ನಮ್ಮ ಒಂದು ಪೇಜನ್ನು ಫಾಲೋ ಮಾಡ್ಕೊಳ್ಳಿ ಗೈಸ್. ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಇವಾಗ ನಾನು ನಿಮಗೆ ನನ್ನ ಒಂದು whatsapp ನ ನಾನು ಓಪನ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ನಿಮ್ಮ ಒಂದು whatsapp ನ ಓಪನ್ ಮಾಡ್ಕೊಳ್ಳಿ. ನಾನು ತೋರಿಸೋ ಆಪ್ಷನ್ನ ನೀವು ಕೂಡ ನಿಮ್ಮ ಒಂದು whatsapp ಲ್ಲಿ ಚೆಕ್ ಮಾಡ್ಕೊಳ್ಳಿ. ನೋಡಿ, ನೀವು whatsapp ಲ್ಲಿ ಏನೇನು ಮೆಸೇಜ್ ಮಾಡ್ತಾ ಇರ್ತೀರಾ ಅನ್ನೋದೆಲ್ಲ ಚೆಕ್ ಮಾಡೋದಕ್ಕೆ ಅಂತ ಕೆಲವ್ರು ಏನು ಮಾಡ್ತಾರೆ ಅಂತಂದರೆ, ಸೊ ಇವಾಗ ನಾನು ತೋರಿಸೋದನ್ನು ನೋಡ್ಕೊಳ್ಳಿ. ನೋಡಿ, ನಿಮ್ಮ ಒಂದು whatsapp ನ ಓಪನ್ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ಮೇಲ್ಗಡೆ 3 ಡಾಟೆಡ್ ಲೈನ್ ಇದೆ ನೋಡಿ. ಸೊ ಅದ್ರ ಮೇಲೆ ಕ್ಲಿಕ್ನ ಮಾಡಿ, ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ಕ್ಲಿಕ್ನ ಮಾಡಿದಾಗ ನಿಮ್ಗೆ ಇಲ್ಲೊಂದು ಆಪ್ಷನ್ ಬರುತ್ತೆ ಚಾರ್ಟ್ಸ್ ಅಂತ. ಸೊ ಜಸ್ಟ್ ಈ ಚಾರ್ಟ್ಸ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ಕೆಳಗಡೆಗೆ ಬಂದರೆ ಒಂದು ಆಪ್ಷನ್ ಇದೆ ಚಾರ್ಟ್ ಹಿಸ್ಟ್ರಿ ಅಂತ. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ಇಲ್ಲಿ ಒಂದು ಎಕ್ಸ್ಪೋರ್ಟ್ ಚಾರ್ಟ್ ಅಂತ ಬರುತ್ತೆ. ಈ ಎಕ್ಸ್ಪೋರ್ಟ್ ಚಾರ್ಟ್ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮ್ಮ ಫೋನಲ್ಲಿರೋ ಕಾಂಟ್ಯಾಕ್ಟ್ಸ್ಗಳು, whatsapp ಕಾಂಟ್ಯಾಕ್ಟ್ಸ್ಗಳು ಅವ್ರದ್ದು ಬರುತ್ತೆ. ಸೊ ಅವ್ರದ್ದು ನಿಮ್ಮದು ಚಾಟನ್ನು ನೀವು ಸೆಲೆಕ್ಟ್ ಮಾಡೋದು. ಸೊ ಕೇವಲ ಅವ್ರ ಹೆಸರನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳೋದಷ್ಟೇ. ಈಗ ನಾನು ಇವ್ರ ಹೆಸರನ್ನ ಈ ಥರ ಸೆಲೆಕ್ಟ್ ಮಾಡಿದ್ರೆ ಈ ಥರ ಬರುತ್ತೆ, include media will increase the size of the chat export ಅಂತ, ವಿತೌಟ್ ಮೀಡಿಯಾ ಇನ್ಕ್ಲೂಡ್ ಮೀಡಿಯಾ ಅಂತ ಬರುತ್ತೆ. ಇಲ್ಲಿ ಇನ್ಕ್ಲೂಡ್ ಮೀಡಿಯಾ ಕೊಡ್ತು ಅಂತಂದರೆ ನೀವು ಅವ್ರ ಜೊತೆ ಏನೇನು ಚಾಟ್ ಮಾಡಿದ್ದೀರಾ, ಫೋಟೋಸು ವೀಡಿಯೋಸ್ ಏನೇನು ಸೆಂಡ್ ಮಾಡಿದ್ದೀರಾ ಅದು ಸೇರಿಸಿ ಬರುತ್ತೆ. ವಿತೌಟ್ ಮೀಡಿಯಾ ಕೊಡ್ತು ಅಂತಂದರೆ ಕೇವಲ messages ಗಳು ಮಾತ್ರ, ಫೋಟೋಸ್ ವೀಡಿಯೋಸ್ಗಳೇನಾದ್ರು ಸೆಂಡ್ ಮಾಡಿದರೆ ಅದು ಬರಲ್ಲ. ಸೊ ಇಲ್ಲಿ ತುಂಬ ಜನ ಇಲ್ಲಿ ಇನ್ಕ್ಲೂಡ್ ಮೀಡಿಯಾ ಮೇಲೆ ಕೊಡ್ತಾರೆ. ಇದ್ರ ಮೇಲೆ ಕೊಟ್ಟ ತಕ್ಷಣ ಇಲ್ಲಿ ಇನಿಷಿಯಲೈಸಿಂಗ್ ಆಗುತ್ತೆ. ಇದಾದಮೇಲೆ ಒಂದು PDF ಥರ ಬರುತ್ತೆ, ಅದನ್ನು ಅವ್ರಿಗೆ ಶೇರ್ ಮಾಡ್ಕೊಬಿಡ್ತಾರೆ. ಓಕೆ, ಈಗ ನಾನು ಏನು ಹೇಳಿದೆ ಪ್ರೊಸೀಜರು, ಈ ಪ್ರೊಸೀಜರ್ನ ನಿಮ್ಮ ಫೋನ್ ಇಸ್ಕೊಂಡು ಬೇರೆಯವರು ಇದನ್ನು ಮಾಡಿ ಅವ್ರಿಗೆ ಸೆಂಡ್ ಮಾಡ್ಕೊಬಿಡ್ತಾರೆ whatsapp ಲ್ಲಿ. ಅರ್ಥ ಆಯ್ತಾ? ಸೊ ಈಗ ನಾನು ಇಷ್ಟು ಪ್ರೊಸೀಜರ್ ಏನು ಹೇಳಿದೆ ಅದನ್ನು ಮಾಡಿ ಅವ್ರಿಗೆ ಸೆಂಡ್ ಮಾಡ್ಕೊಬಿಡ್ತಾರೆ whatsapp ಲ್ಲಿ, ಇದನ್ನು ಫಾರ್ವರ್ಡ್ ಮಾಡ್ಕೋತಾರೆ, PDF ಬರುತ್ತೆ ಇಲ್ಲಿ. ಓಕೆ, ಅದನ್ನು ಫಾರ್ವರ್ಡ್ ಮಾಡ್ಕೊಂಡ್ಮೇಲೆ ಆ ಮೆಸೇಜ್ನ ಡಿಲೀಟ್ ಮಾಡಿಬಿಡ್ತಾರೆ ನಿಮ್ಮ ಒಂದು whatsapp ಲ್ಲಿ. ಈಗ ನಾನು ಏನೋ ಕಳಿಸ್ಕೊಂಡೆ whatsapp ಲ್ಲಿ ಅಂತ ಅಂದ್ಕೊಳ್ಳಿ, ಅದನ್ನು ಡಿಲೀಟ್ ಮಾಡಿಬಿಟ್ರೆ ಚಾಟ್ನ ಮುಗೀತು, ನಾನು ಕಳಿಸ್ಕೊಂಡಿದ್ದೀನಿ ಅಂತಲೇ ಗೊತ್ತಾಗಲ್ಲ ನಿಮಗೆ. ಸೊ ಈ ಥರ ಅವರು ಕಳಿಸ್ಕೊಂಡಾದ್ಮೇಲೆ ಅವರ ಫೋನಲ್ಲಿ ಅದನ್ನು ಡೌನ್ಲೋಡ್ ಮಾಡಿಕೊಂಡು ನೀವೇನು ಮೆಸೇಜ್ ಮಾಡಿದ್ದೀರಾ ಅನ್ನೋದನ್ನ PDF ಮುಖಾಂತರ ನೋಡ್ತಾ ಇದ್ದಾರೆ ತುಂಬ ಜನ. ಅದಕ್ಕೋಸ್ಕರ ಇದರಿಂದ ನೀವು ಬಚಾವಾಗಬೇಕು ಅಂತಂದರೆ ನಿಮ್ಮೊಂದು whatsappಗೆ ನೀವು ಏನಾದರೂ ಒಂದು ಪ್ಯಾಟ್ರನ್ನೋ ಕೋಡೋ ಏನಾದರೂ ಒಂದು ಇಟ್ಕೊಂಡಿರಲೇಬೇಕು. ಇಲ್ಲ ಅಂತಂದರೆ ನಿಮ್ಮ WhatsApp ಖಂಡಿತವಾಗ್ಲೂ ಬೇರೆಯವರು ನೋಡ್ತಾರೆ, ನಿಮ್ಮ ಒಂದು ಫೋನನ್ನು ಇಸ್ಕೊಂಡವರು ಈಗೇನೋ ಫೋಟೋ ಕಳಿಸ್ಕೋಬೇಕು ಅದು ಇದು ಅಂತ ಈಸ್ಕೋತಾರೆ, ಅದಾದಮೇಲೆ ಹಿಂಗೆ ಮಾಡಬಹುದು, ಆಯಿತಾ? ಹಾಗಾಗಿ ಎಲ್ಲರೂ ಕೂಡ ಹುಷಾರಾಗಿರಿ. ಇದನ್ನು ಕಳಿಸ್ಕೊಂಡವ್ರೆ ಅಂತಲೂ ಕೂಡ ನಿಮ್ಗೆ ಗೊತ್ತಾಗಲ್ಲ, ಯಾಕೆಂದರೆ ಡಿಲೀಟ್ ಮಾಡಿಬಿಟ್ಟಿರ್ತಾರೆ ಮೆಸೇಜ್ನ, ಚಾಟ್ನೇ ಡಿಲೀಟ್ ಮಾಡಿಬಿಟ್ರೆ ಮುಗೀತು. ಸೊ ಹಾಗಾಗಿ ಹುಷಾರಾಗಿರಿ ಗೈಸ್. ನಿಮ್ಮ ಫೋನ್ನ ಬೇರೆಯವ್ರು ಕೊಡೋದೇ ದೊಡ್ಡ ಪ್ರಾಬ್ಲಮ್ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಓಕೆ, ಇದಿಷ್ಟು ಇವತ್ತಿನ ಒಂದು ವಿಡಿಯೋ ಎಲ್ಲರೂ ಕೂಡ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಆದಷ್ಟು ಎಲ್ಲರೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಇದೇ ಥರ ವೀಡಿಯೋಸ್ಗಳಿಗೆ ನಮ್ಮ ಒಂದು Facebook ಪೇಜನ್ನು ಫಾಲೋ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಗೈಸ್. Love you all.